ಶಿವಮೊಗ್ಗದಲ್ಲಿ ಭೂಮಾಫಿಯಾ ಹೆಚ್ಚಾಗಿ ನಡೆಯುತ್ತಿದ್ದು, ಅಧಿಕಾರಿಗಳು ಅವೈಜ್ಞಾನಿಕವಾಗಿ ಭೂ ಪರಿವರ್ತನೆ ಮಾಡಿ ಬಡಾವಣೆಗಳ ನಿರ್ಮಿಸಲು ಅವಕಾಶ ಕಲ್ಪಿಸಿಕೊಡುತ್ತಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ರಿಯಾಜ್ ಅಹಮದ್ ಆರೋಪಿಸಿದ್ದಾರೆ.
ಎಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಧಿಕಾರಿಗಳು ಬಗರ್ಹುಕುಂ ಸಾಗುವಳಿದಾರರಿಗೆ ಬಡವರ ನಿವೇಶನಕ್ಕೆ ಭೂಮಿಯನ್ನು ಕೊಡುವುದಿಲ್ಲ, ಆದರೆ ಬಡಾವಣೆ ನಿರ್ಮಿಸಲು ಭೂ ಪರಿವರ್ತನೆ ಮಾಡಿಕೊಡುತ್ತಿದ್ದಾರೆ. ಶಿವಮೊಗ್ಗದಲ್ಲಿ ಕೋಟ್ಯಾಂತರ ರು ಭೂಮಾಫಿಯಾ ನಡೆಯುತ್ತಿದ್ದು, ಸರ್ಕಾರದ ಸಂಪತ್ತು ಲೂಟಿಯಾಗುತ್ತಿದೆ ಎಂದು ಆರೋಪಿಸಿದರು.
31ನೇ ತಾರೀಕು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ಗೌರವಾನ್ವಿತ ಇವರಿಗೆ ಸಚಿವರಿಗೆ, ಕಂದಾಯ ಸಚಿವರಿಗೆಲ್ಲ ಮನವಿ ಕೊಟ್ಟಿದ್ವಿ. ಆ ಕಾಪಿ ಇಲ್ಲಿದೆ, ಅದನ್ನು ಕೊಡ್ತಾ ಇದ್ದೀನಿ. ಕೊಟ್ಟಿದ್ರೂ ಸಹ ಇವತ್ತುವರೆಗೂ ಏನೂ ಕ್ರಮ ಕೈಗೊಂಡಿಲ್ಲ. ಯಾಕಂದರೆ ಇವತ್ತು ಅಧಿಕಾರಿಗಳೇ ಅವ್ರ ಜೊತೆ ಶಾಮೀಲಾಗಿದ್ದಾರೆ, ಅಧಿಕಾರಿಗಳೇ ಭೂ ಕಬಳಿಕೆ ಮಾಡೋದ್ರಲ್ಲಿ ಇದಾಗಿದ್ದಾರೆ. ಯಾಕಂದರೆ ಇಂಥ ಹತ್ತು ಹಲವು ಇದು ವಿಷಯಗಳಿದ್ರೂ ಸಹ ಯಾವುದು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. 50 ರೂಪಾಯಲ್ಲಿ ಆಗುವಂಥ ಕೆಲಸ ಸರ್ಕಾರಿ ಕಚೇರಿಗಳಲ್ಲಿ 5-5 ಸಾವಿರ ರೂಪಾಯಿ ತಗೊಳ್ತಾ ಇದ್ದಾರೆ. 5,000 ರೂಪಾಯಲ್ಲಿ ಆಗುವಂಥ ಕೆಲಸ 5-5 ಲಕ್ಷದವರೆಗೂ ಹೋಗ್ತಾ ಇದೆ. ಇವರೇ ಲ್ಯಾಂಡ್ ಗ್ರಾಬಿಂಗಲ್ಲಿ ಶಾಮೀಲಾಗಿದ್ದಾರೆ ನೇರವಾಗಿ ಅಧಿಕಾರಿಗಳೇ. ಒಂದು ನೀವು ಅರ್ಜಿ ಹಾಕಿದ ತಕ್ಷಣ ಆ ಅರ್ಜಿ ತಕ್ಷಣವೇ ನಿಮ್ಮ ಎದುರುಗಡೆ ಪಾರ್ಟಿಗೆ ಹೋಗಿರುತ್ತೆ. ಅವರೇ ನಂಬರ್ ಕೊಡ್ತಾ ಇದ್ದಾರೆ ಅಧಿಕಾರಿಗಳಿಗೆ ಲ್ಯಾಂಡ್ ಗ್ರಾಬಿಂಗ್ ಮಾಡಲಿಕ್ಕೋಸ್ಕರ ಬ್ರೋಕರ್ಗಳಿಗೆ. ಆ ರೀತಿ ಬೇರೆ ಬಿಟ್ಬಿಟ್ಟಿದ್ದಾರೆ ಈ ನಮ್ಮ ತಾಲೂಕು ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಕಂದಾಯ ಕಚೇರಿಗಳಲ್ಲಿ, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ, ನ್ಯಾಯಾಲಯದಲ್ಲಿ ಪ್ರಕರಣಗಳಿದ್ರೂ ಸಹ ಭೂ ಪರಿವರ್ತನೆ ಆಗ್ತಾ ಇದೆ. ಇವತ್ತು ಸಿಸ್ಟಮ್ಮೇ ಹದ್ಗೆಟ್ಟು ಹೋಗ್ಬಿಟ್ಟಿದೆ. ಇವಾಗ ನಾವು ಎಲ್ಲ ಮುಖ್ಯಮಂತ್ರಿಯವರಿಗೂ ಮನವಿ ಮಾಡಿದ್ದೀವಿ, ಉಪಮುಖ್ಯಮಂತ್ರಿಗೂ ಮನವಿ ಮಾಡಿದ್ದೀವಿ, ಕಂದಾಯ ಸಚಿವರಿಗೂ, ಕಾರ್ಯದರ್ಶಿಗಳಿಗೆ, ಆಮೇಲೆ ನಮ್ಮ ಇವರಿಗೆ ಲೋಕಾಯುಕ್ತರಿಗೂ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕಾಪಿ ಇಲ್ಲಿದೆ, ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೀನಿ. ಅಲ್ಲಿ ನೋಡಿ, NA ಅಂತ ಇರುವಂಥ ಜಾಗ ರೈತರಿಗೆ ಮಂಜೂರು ಮಾಡ್ಕೊಳಕ್ಕಾಗಲ್ಲ ಅಂತ ಹಿಂಬರ ಕೊಡ್ತಾರೆ. ಆದರೆ ಇವರು ಲ್ಯಾಂಡ್ ಡೆವಲಪರ್ಸ್ಗಳಿಗೆ ಮಂಜೂರು ಮಾಡಿಕೊಡ್ತಾರೆ. ನೀವು ಬನ್ನಿ ಇಲ್ಲಿ ನೋಡಿ, ವಿಡಿಯೋ ನಿನ್ನೆ ಹೋಗಿ ತಗೊಂಡು ಬಂದಿದ್ದೀನಿ. ಹೆದರ್ಸೋದು ನೋಡಿ, ನಿಮ್ಮ ಎದುರುಗಡೆನೇ ಇದೆ ಹೆಂಗೆ ಲೇಔಟ್ಗಳಾಗಿದ್ದಾವೆ ಅಂತ. ನೀವು ಅಲ್ಲಿ ಹೋದರೆ ವಿದ್ಯಾನಗರ ಇದ್ರ ಹಿಂದ್ಗಡೆನೆ ನಮ್ಮ ಸಹ್ಯಾದ್ರಿ ಕಾಲೇಜ್ ಪಕ್ಕದಲ್ಲೇ ಇರೋದಂಥದ್ದು. ಎಲ್ಲ ಮನೆಗಳಾಗಿ ಲೀಗಲ್ ಹೇಗಾಯಿತು, ಬ್ಯಾಂಕಲ್ಲಿ ತೊಗೊಂಡೋಗಿ ಹೆಂಗೆ ಕೊಡ್ತಾ ಇದ್ದಾರೆ, ಲೀಗಲ್ ಹೆಂಗೆ ಮಾಡ್ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಸ್ವಂತ ಭೂ. ಆಮೇಲೆ ಗಿರೀಶ್ ಅಂತ ಇದ್ದಾರಲ್ಲ, ಅವ್ರಿಗೆ 1 ಎಕರೆ 7 ಗುಂಟೆ ಆಗಿದೆ. 1 ಎಕರೆ 7 ಗುಂಟೆ ಫೋಡಿನೂ ಆಗ್ಬಿಡುತ್ತೆ ಅದರಲ್ಲಿ. DC ಹತ್ರ ಕೇಸ್ ಇದೆ, ಕೇಸ್ ಇದ್ರೂ ಏನು ಅದಕ್ಕೆ ಇದೇ ಇಲ್ಲ. ಆರ್ಡ್ರ್ ಇಲ್ಲಿದೆ ಸರ್, ಕಾಪಿ, ಆರ್ಡ್ರ್ ಕಾಪಿನೂ ಇದೆ. ನ್ಯಾಯಾಲಯದಲ್ಲಿದ್ರೂ ಈಗ ನೋಡಿ, DC ಕಾಪಿನೂ. ಹಗರಣಗಳೇ ನಡೀತಾ ಇರೋದು. ಇದ್ರ ಬಗ್ಗೆ ಸರ್ಕಾರನೂ ಗಮನ.